ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಏಪ್ರಿಲ್ ತಿಂಗಳಿನ ಕುಂಭ ರಾಶಿ ಮತ್ತು ಮೇಷ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಸ್ನೇಹಿತರೆ, ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ಸ್ನೇಹಿತರೆ, ನನ್ನ ಒಂದು ಕನ್ಸಲ್ಟೇಷನ್ ಪ್ರೊಸೀಜರ್ನ ನಾನು ನಿಮಗೆ ಹೇಳ್ತೇನೆ. ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ನನಗೆ date of birth, timings compulsory ಇರಬೇಕು. ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಇದ್ರೇ ನಾನು ಪೂರ್ತಿಯಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಏನು ಪ್ರಾಬ್ಲಮ್ ಆಗ್ತಾ ಇದೆ, ಯಾವ ದಶಾಭುಕ್ತಿ ನಡೀತಾ ಇದೆ, ಯಾವ ವಿಚಾರದಲ್ಲಿ ನಿಮಗೆ ತುಂಬ ತೊಂದರೆ ಆಗ್ತಾ ಇದೆ, ಸೊ ಯಾವ ಗ್ರಹ ಸ್ಥಿತಿಗೆ ನೀವು ಜಾಸ್ತಿ ಪರಿಹಾರ ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ, ಮತ್ತು ದಶಾಭುಕ್ತಿಗೆ ಅನುಸಾರವಾಗಿ ಯಾವ ಯಾವ ಪರಿಹಾರಗಳನ್ನು ನೀವು ಮಾಡ್ಕೊಳ್ತಾ ಹೋಗಬೇಕು, ಇದೆಲ್ಲ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ನೀವೇನಾದರೂ ಕ್ವಶನ್ಸ್ನ ಕೇಳಬೇಕು. ಮೊದಲೇ ನೀವು ಪ್ರಾಬ್ಲಮ್ಸ್ನ ಹೇಳ್ಕೊಂಡ್ರೆ ಸೊ ಅಲ್ಲಿ ಜ್ಯೋತಿಷ್ಯ ಅವಶ್ಯಕತೆ ಇರೋದಿಲ್ಲ. ಇದು ನನ್ನ ಒಂದು ಕನ್ಸಲ್ಟೇಷನ್ ಪ್ರೊಸೀಜರ್. ಮತ್ತು ಸ್ನೇಹಿತರೆ ನೋಡಿ, ಇಲ್ಲಿ ಮುಖ್ಯವಾಗಿ ಈ ಒಂದು ಗ್ರಹಸ್ಥಿತಿಗೆ ಅನುಸಾರವಾಗಿ, ಅಂದರೆ ಇಲ್ಲಿ ನಮ್ಮ ಒಂದು ಜಾತಕ ಆಗಿರ್ಬೋದು ಅಥವಾ ಗೋಚಾರ ಆಗಿರಬಹುದು, ನಮ್ಮ ಒಂದು ಗ್ರಹಸ್ಥಿತಿಗಳು ಸರಿಯಾಗಿ ಇಲ್ಲದೇ ಇದ್ದಾಗ ನಮಗೆ ಬೇಡ ಅಂದ್ರೂ ನಾವು ಎಲ್ಲಾದರೂ ಒಂದು ಹೋಗಿ ತಪ್ಪಿಗೆ ಸಿಗೆ ಬಿದ್ದು ನೋವು ಪಡ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ನೋಡಿ, ಅದು ಕರ್ಮಾನುಸಾರವಾಗಿ, ಅಂದರೆ ಯಾವ ಗ್ರಹ ಸ್ಥಿತಿ ನಮಗೆ ತೊಂದರೆ ಮಾಡ್ತಾ, ಅಂದರೆ ನಮಗೆ ತುಂಬ ಆ ಗ್ರಹ ಸ್ಥಿತಿಯಿಂದ ತೊಂದರೆ ಆಗ್ತಾ ಇದೆಯೋ ಆ ಗ್ರಹ ಸ್ಥಿತಿಗೆ ನಾವು ಯಾವ ಜನ್ಮದಲ್ಲಿ ನಾವು ಏನು ತಪ್ಪುಗಳನ್ನು ಮಾಡಿದ್ದೇವೋ ಗೊತ್ತಿಲ್ವಲ್ಲ. ಒಂದು ಗ್ರಹ ನಮಗೆ ಕೆಟ್ಟ ಫಲಿತಾಂಶ ಕೊಡ್ತಾ ಇದೆ ಅಂತಂದರೆ ನಾವು ಒಂದೊಂದು ಗ್ರಹಕ್ಕೆ ಕಾರಕತ್ವ ಅಂತ ಹೇಳ್ತೀವಿ. ಕುಜ ಅಂದರೆ ಏನು, ಕುಜನ ಕಾರಕತ್ವ ಅಂದರೆ ಏನು, ಸೋದರ, ಮತ್ತಾಮೇಲೆ ಭೂಮಿ, ಮತ್ತಾಮೇಲೆ ಮುಖ್ಯವಾಗಿ ರಕ್ತಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರದಲ್ಲಿ ಕುಜನ ಒಂದು ಆಧಿಪತ್ಯ ಇರುತ್ತೆ. ಪೊಲೀಸ್ ಇಲಾಖೆ, ಮಿಲಿಟರಿ ಇಲಾಖೆ, ಈ ಥರ ಕುಜನ ಕಾರಕತ್ವ ಅಂದರೆ ಕುಜನ ಒಂದು ಕೆಳಗಡೆ ಇವೆಲ್ಲ ಬರ್ತಾ ಹೋಗುತ್ತೆ. ಈ ಥರ ವಿಷಯಗಳೆಲ್ಲ ಈ ವಿಷಯದಲ್ಲಿ ಇದ್ಕೊಂಡ್ಬಿಟ್ಟು ನಾವು ತಪ್ಪುಗಳನ್ನು ಮಾಡಿದ್ರೆ ನಮಗೆ ಕುಜ ಬಲಹೀನ ಆಗ್ತಾನೆ ಬರುವ ಜನ್ಮದಲ್ಲಾಗಿರ್ಬೋದು, ಅಥವಾ ಈಗಲೇ ನಮಗೆ ಕುಜನ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಕೊಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಮ್ಮ ಒಂದು ಕರ್ತವ್ಯ ಏನಿದೆ ನಾವು ಕರೆಕ್ಟಾಗಿ ನಾವು ಮಾಡ್ಕೊಳ್ತಾ ಹೋದರೆ ಡೆಫಿನೆಟ್ಲಿ ಅದರಿಂದ ನಮಗೆ ಯಾವುದೇ ತರಹದ ತೊಂದರೆಗಳು ಬರೋದಿಲ್ಲ ಅನ್ನೋದು ನನ್ನ ಒಂದು ಸಜೆಷನ್. ಕೆಲವರು ಅನ್ನೆಸರಿ ತುಂಬಾ ನನಗೆ 90% ಕಾಮೆಂಟ್ಸ್ ಏನು ಬರ್ತಾ ಇದೆ, ಯಾರು ಕೂಡ ನೆಗೆಟಿವ್ ಆಗಿ ಮಾಡೋದಿಲ್ಲ. ಎಲ್ಲೋ ಒಂದು 10% ಮಾತ್ರ ದೇವರು ಯಾಕೆ ಬೇಕಾಗಿತ್ತು ಜ್ಯೋತಿಷ್ಯ ಇದ್ದಿದ್ರೆ, ಕರೆಕ್ಟಾಗಿ ಇದ್ದಿದ್ರೆ ಅನ್ನೋ ಥರ ಏನೋ ಒಂದು ಸೆಂಟೆನ್ಸ್ ನನಗೆ ಹಾಕಿದ್ರು. ನೋಡಿ, ಒಂದು ವಿಷಯನ ಹೇಳ್ತೀನಿ, ದೇವರು ನಮಗೆ ಆದಷ್ಟು ಒಳ್ಳೆಯದನ್ನೇ ಮಾಡ್ತಾರೆ. ಆದರೆ ನಮಗೆ ನಮ್ಮ ಜೀವನದಲ್ಲಿ ಒಂದು ಕರ್ಮ ಫಲವನ್ನು ಅಥವಾ ಕರ್ಮದ ಒಂದು ಫಲಿತಾಂಶವನ್ನು ಕೊಡ್ತಕ್ಕಂಥದ್ದು ಯಾರು ಅಂದರೆ ನವಗ್ರಹಗಳು. ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ತುಂಬ ಸತ್ಯವಾಗಿರ್ತಕ್ಕಂತಹ ಮಾತಾಗಿರುತ್ತೆ. ಬಟ್ ಇಲ್ಲಿ ಏನಾಗುತ್ತೆ ಅಂತಂದರೆ, ಯಾವುದಾದ್ರೂ ಒಂದು ಗ್ರಹಕ್ಕೆ ದೊಡ್ಡದಾಗಿ ಹೋಮ ಮಾಡಿಸ್ಬಿಟ್ರೆ ಅಥವಾ ಪೂಜೆ ಮಾಡಿಸ್ಬಿಟ್ರೆ ಒಳ್ಳೇದಾಗ್ಬಿಡುತ್ತೆ. ಇದು ಅಷ್ಟೊಂದು ಒಳ್ಳೆಯ ಒಂದು ಅಂದರೆ ಒಳ್ಳೆಯ ಹೇಳಿಕೆ ಅಲ್ಲ ಇದು. ಎಲ್ಲರಿಗೂ ಕೂಡ ಒಂದೇ ಥರ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋದರೆ ಅದು ಫಲಿತಾಂಶ ಸಿಗೋದಿಲ್ಲ ಆ್ಯಕ್ಚುಲಿ. ಇದನ್ನು ನಾನು ನಿಮಗೆ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಅರ್ಥ ಮಾಡ್ಕೋಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಸ್ನೇಹಿತರೆ, 2025 ಏಪ್ರಿಲ್ ತಿಂಗಳಿನ ಮೊದಲನೇದಾಗಿ ಕುಂಭ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಸ್ನೇಹಿತರೆ, ಈ 2025 ಏಪ್ರಿಲ್ ತಿಂಗಳಿನಲ್ಲಿ ಕುಂಭರಾಶಿಯವರಿಗೆ ದ್ವಿತೀಯ ಸ್ಥಾನದಲ್ಲೇ ಸ್ವಲ್ಪ ಆದಷ್ಟು ಒಂದು 5-6 ಗ್ರಹಗಳು ಸೇರ್ಕೊಂಡಿರ್ತಕ್ಕಂಥದ್ದು. ಹೆಚ್ಚು ಕಡಿಮೆ ಏಪ್ರಿಲ್ 15ನೇ ತಾರೀಕಿನ ತನಕ ಈ ಒಂದು ಗ್ರಹ ಸ್ಥಿತಿ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಅದರಲ್ಲೂ ಶುಕ್ರ ವಕ್ರಿ, ಬುಧ ವಕ್ರಿ. ನೋಡಿ, ಕುಂಭರಾಶಿಗೆ ಯೋಗ ಕೊಡ್ತಕ್ಕಂತಹ ಗ್ರಹಗಳು ಅಂದರೆ ರಾಜಯೋಗ ಫಲಿತಾಂಶಗಳನ್ನು ಕೊಡ್ತಕ್ಕಂತಹ ಗ್ರಹಗಳು ಯಾರಪ್ಪ ಅಂದರೆ ಬುಧ, ಶುಕ್ರ. ಈ ಬುಧ ಶುಕ್ರರೇ ಮೀನರಾಶಿಯಲ್ಲಿ ವಕ್ರಿ ಆಗಿರೋದು, ರಾಹು ಶನಿ ಕೂಡ ಅಲ್ಲೇ ಕುತ್ಕೊಂಡಿರ್ತಕ್ಕಂಥದ್ದು, ಹೆಚ್ಚಾಗಿ ಅಷ್ಟಮ ಸ್ಥಾನದ ಮೇಲೆ ದೃಷ್ಟಿ ಇರ್ತಕ್ಕಂಥದ್ದು. ಇದೆಲ್ಲನೂ ಕೂಡ ಏಪ್ರಿಲ್ 15ನೇ ತಾರೀಕಿನ ತನಕ ಕುಂಭರಾಶಿಯವರಿಗೆ ಕುಟುಂಬದಲ್ಲಿ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ತೊಂದರೆ ನೋವುಗಳನ್ನು ಅನುಭವಿಸ್ತಕ್ಕಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ನೀವು ಬೇಡ ಅಂದ್ರೂ ಕುಟುಂಬದಲ್ಲಿ ಏನಾದರೂ ಒಂದು ತೊಂದರೆ, ನಿಮ್ಮ ಹೆಂಡತಿಯಿಂದ ಆಗಿರ್ಬೋದು ಅಥವಾ ನಿಮ್ಮ ಗಂಡನಿಂದ ಆಗಿರ್ಬೋದು ಅಥವಾ ನಿಮ್ಮ ಒಂದು ಫ್ಯಾಮಿಲಿಯಿಂದ ಆಗಿರ್ಬೋದು, ಈ ಥರ ಒಂದು ಸ್ಥಿತಿಗತಿಗಳು ಏನಾದರೂ ಒಂದು ಪ್ರಾಬ್ಲಮ್, ಕಿರಿಕಿರಿ ಮನಸ್ಸಿಗೆ ಬರ್ತಾ ಇರುತ್ತೆ. ನೀವು ಕೂಡ ಮಾತು ತಪ್ಪಿಟ್ಟು ಯಾರೋ ಹಿಂಗೆ ಅಂದ್ಬಿಟ್ರಿ ನಿಮ್ಮನ್ನು ಅಂತ ನಿಮ್ಮ ಗಂಡನಿಗೆ ಹೇಳೋದು, ಅಥವಾ ನಿಮ್ಮ ಹೆಂಡತಿ ಹತ್ರ ಬಂದುಬಿಟ್ಟು ಯಾರೋ ನಿನ್ನ ಈ ಥರ ಅಂದ್ಬಿಟ್ರು ಅಂತ ಹೇಳೋದು, ಈ ಥರ ಏನಾದರೂ ಒಂದು ಅವಾಗ ಜಗಳ ಆಗೋದು, ಈ ಥರ ಏನಾದರೂ ಒಂದು ಎಡವಟ್ಟು ಮಾಡ್ಕೊಳ್ತಕ್ಕಂತಹ ಒಂದು ಸ್ಥಿತಿಗತಿಗಳು ಕಾಣ್ತಾ ಇರುತ್ತೆ. ಆಮೇಲೆ ಕುಟುಂಬದಲ್ಲಿ ಆಗಿಂದಾಗೆ ಸ್ವಲ್ಪ ಕಲಹಗಳು ಇದೆಲ್ಲನೂ ಕೂಡ ನಿಮಗೆ ಕಾಣ್ತಾ ಇರುತ್ತೆ. ಆದರೆ ಕುಂಭರಾಶಿಯವರಿಗೆ ಏಪ್ರಿಲ್ 15ನೇ ತಾರೀಕಿನಿಂದ ಗ್ರಹಸ್ಥಿತಿ ತುಂಬ ಚೆನ್ನಾಗಿದೆ. ಬುಧ ವಕ್ರತ್ಯಾಗ ಮಾಡ್ತಾ ಇದ್ದಾರೆ, ಶುಕ್ರ ವಕ್ರತ್ಯಾಗ ಮಾಡ್ತಾ ಇದ್ದಾರೆ, ಸೂರ್ಯ ತೃತೀಯ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ, ಕುಜ 6ನೇ ಮನೆಯಲ್ಲಿ ಸಂಚಾರ. ಇದೆಲ್ಲನೂ ಕೂಡ ಕುಂಭರಾಶಿಯವರಿಗೆ ನೋಡಿ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಒಳ್ಳೆಯ ಏಳಿಗೆಯನ್ನು ನೀವು ನೋಡ್ತಾ ಹೋಗ್ತೀರಾ. ಈ ಏಪ್ರಿಲ್ 15ನೇ ತಾರೀಕಿನ ತನಕ ನಿಮಗೆ ತುಂಬ ತೊಂದರೆ ಇರುತ್ತೆ. ಏಪ್ರಿಲ್ 15ನೇ ತಾರೀಕಿನ ನಂತರ ಸಾಕಷ್ಟು ಅಭಿವೃದ್ಧಿಗಳನ್ನು ನೀವು ನೋಡ್ತಾ ಹೋಗ್ತೀರಾ. ಹಣಕಾಸಿನ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ ನಿಮಗೆ ಸಾಕಷ್ಟು ಒಳ್ಳೆಯ ಫಲಿತಾಂಶಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಅದು ರೈತರಾಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಾಗಿರ್ಬೋದು, ಎಲ್ಲರಿಗೂ ಕೂಡ ಏಪ್ರಿಲ್ 15ನೇ ತಾರೀಕಿನಿಂದ ಸಾಕಷ್ಟು ಒಳ್ಳೆಯ ಅವಧಿ ಅಂತಲೇ ಹೇಳಬಹುದು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ, ಉತ್ತಮವಾದ ಫಲಿತಾಂಶಗಳನ್ನು ನೀವು ನೋಡ್ತಾ ಹೋಗ್ತೀರಾ. ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಉಂಟಾಗ್ತಾ ಹೋಗುತ್ತೆ.
ಕುಟುಂಬದಲ್ಲಿ ಏನು ಭಿನ್ನಾಭಿಪ್ರಾಯ ಇತ್ತೋ ಅದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ತುಂಬ ಅದ್ಭುತವಾಗಿರ್ತಕ್ಕಂತಹ ಸಮಯ ಏಪ್ರಿಲ್ 15ನೇ ತಾರೀಕಿನಿಂದ ಈ ಕುಂಭರಾಶಿಯವರಿಗೆ ಬರ್ತಾ ಇದೆ. ಇನ್ನು ಮುಂದಕ್ಕೆಲ್ಲ ನೀವು ಹೋಗ್ತಾ ಹೋಗ್ತಾ ನೆಕ್ಸ್ಟು ಮೇ ತಿಂಗಳಲ್ಲಿ ಗುರುಬಲ ಬರ್ತಾ ಇದೆ. ಇನ್ನು ಮುಂದಕ್ಕೆ ಇನ್ನೂ ಸ್ವಲ್ಪ ನಿಮಗೆ ಇಂಪ್ರೂವ್ಮೆಂಟ್ ಎಲ್ಲ ಆಗ್ತಾ ಹೋಗುತ್ತೆ. ಏಪ್ರಿಲ್ 15ನೇ ತಾರೀಕಿನ ತನಕ ಸ್ವಲ್ಪ ಕುಂಭರಾಶಿಯವರಿಗೆ ಚೆನ್ನಾಗಿರೋದಿಲ್ಲ. ಏಪ್ರಿಲ್ 15ನೇ ತಾರೀಕಿನ ನಂತರ ಧೈರ್ಯವಾಗಿ ನಡ್ಕೊಳ್ತಕ್ಕಂಥದ್ದು, ಚೆನ್ನಾಗಿ ಇಂಪ್ರೂವ್ಮೆಂಟ್ ಎಲ್ಲ ನಿಮಗೆ ಜೀವನದಲ್ಲಿ ಕಾಣಿಸ್ಕೊಳ್ತಕ್ಕಂಥದ್ದು, ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗ್ತಕ್ಕಂಥದ್ದು, ಈ ತರಹದ ಒಂದು ಸ್ಥಿತಿಗತಿಗಳು ಇನ್ಮೇಲೆ ನಿಮಗೆ ಬರ್ತಾ ಹೋಗುತ್ತೆ. ಈ ಕುಂಭರಾಶಿಯವರು ಏನು ಮಾಡ್ಕೋಬೇಕಂದ್ರೆ ನೋಡಿ, ಪ್ರತಿನಿತ್ಯ ಕಾಲಭೈರವೇಶ್ವರನ ದರ್ಶನ ಮಾಡ್ಕೊಂಬಿಡಿ. ಕಾಲಭೈರವೇಶ್ವರನ ಗಾಯತ್ರಿ ಮಂತ್ರ ಬರುತ್ತೆ, ಹೇಳ್ಕೊಳ್ಳಿ. ಪ್ರತಿನಿತ್ಯ ಎಳ್ಳು ಬತ್ತಿನ ಶಿವನ ದೇವಸ್ಥಾನದಲ್ಲಿ ಸಾಯಂಕಾಲ ಹಚ್ಬಿಟ್ಟು ಬರೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಆಮೇಲೆ ತಿಂಗಳಿಗೆ 2 ತ್ರಯೋದಶಿ ಬರುತ್ತೆ. ಆ ತ್ರಯೋದಶಿಗೆ ಶಿವನ ದೇವಸ್ಥಾನದಲ್ಲಿ ಅಥವಾ ಕಾಲಭೈರವೇಶ್ವರನ ದೇವಸ್ಥಾನದಲ್ಲಿ ಎಳ್ಳೆಣ್ಣೆ ಒಂದು ಅಭಿಷೇಕಗಳನ್ನು ಮಾಡಿಸ್ಕೊಂತ ಬನ್ನಿ. ತುಂಬ ಉತ್ತಮವಾದ ಫಲಿತಾಂಶ. ಹಾಗೂ ಮತ್ತು ಶುಕ್ರವಾರ ಮತ್ತು ಮಂಗಳವಾರ ನಿಮ್ಮ ಹೆಂಡತಿಗೆ ಏನಾದರೂ ಒಂದು ಉಡುಗೊರೆ ಅಂತ ಕೊಡ್ತಾ ಬನ್ನಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಮುಂದಿನ ಒಂದು ರಾಶಿ ಮೇಷರಾಶಿ. ಈ ಮೇಷರಾಶಿಯವರಿಗೆ 2025 ಏಪ್ರಿಲ್ ತಿಂಗಳಿನಲ್ಲಿ ಯಾವ ತರಹದ ಸ್ಥಿತಿಗತಿಗಳು ಕಾಣಿಸ್ತಾ ಇದೆ ಅಂತ ನೋಡೋದೇ ಆದರೆ, ಮೇಷರಾಶಿಯವರಿಗೆ ತಿಂಗಳು ಪೂರ್ತಿ ಕೂಡ ಮಿಶ್ರ ಫಲಿತಾಂಶಗಳು ಗೋಚರ ಆಗ್ತಾ ಇರುತ್ತೆ. ನಿದ್ರಾಹೀನತೆ, ನಿದ್ರಾಭಂಗ, ಸ್ಕಿನ್ ರಿಲೇಟೆಡ್ ಅಲರ್ಜಿ ಆಗ್ತಕ್ಕಂಥದ್ದು, ಅಥವಾ ಕನಸಿನಲ್ಲಿ ಕೆಟ್ಟ ಕೆಟ್ಟ ಕನಸುಗಳು ಬರ್ತಕ್ಕಂಥದ್ದು, ಮತ್ತು ಆಮೇಲೆ ಹಣಕಾಸಿನ ದುಂದು ವೆಚ್ಚ ಅನುಭವಿಸ್ತಕ್ಕಂಥದ್ದು, ಗಂಡ ಹೆಂಡತಿಯರ ಜೊತೆ ಮನಸ್ತಾಪ ಉಂಟಾಗ್ತಕ್ಕಂಥದ್ದು, ಮನೆಯಲ್ಲಿ ಅನಾವಶ್ಯಕ ಕಲಹಗಳು ಉಂಟಾಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ಸಾಕಷ್ಟು ನೋವು ಅನುಭವಿಸ್ತಕ್ಕಂತಹ ಒಂದು ಸಾಧ್ಯತೆ, ಆಮೇಲೆ ಯಾವಾಗಲೂ ಮಲ್ಕೊಂಡಿರಬೇಕು ಅಂತ ಅನಿಸ್ತಕ್ಕಂತಹ ಒಂದು ಸ್ಥಿತಿಗತಿಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಸ್ವಲ್ಪ ವ್ಯಾಪಾರದಲ್ಲಿರೋರಾಗಿರ್ಬೋದು, ಉದ್ಯೋಗದಲ್ಲಿರೋರಿಗಾಗಿರ್ಬೋದು, ಅಥವಾ ರೈತರಾಗಿರ್ಬೋದು, ಎಲ್ಲರಿಗೂ ಕೂಡ ಸಾಕಷ್ಟು ಏರಿಳಿತಗಳನ್ನು ಈ ಗ್ರಹಸ್ಥಿತಿ ತೋರಿಸ್ತಾ ಇದೆ ಅಂತಲೇ ಹೇಳಬಹುದು. ಒಟ್ಟಾರೆಯಾಗಿ ಮೇಷರಾಶಿಯವರು ಈ ತಿಂಗಳು ಪೂರ್ತಿ ಕೂಡ ಸ್ವಲ್ಪ ಸಾಕಷ್ಟು ನೀವು ತುಂಬಾ ಹುಷಾರಾಗಿರಬೇಕು. ರಾತ್ರಿ ಹೊತ್ತು ಪ್ರಯಾಣವನ್ನು ತಪ್ಪಿಸಿ. ಮತ್ತಾಮೇಲೆ ಸುಮ್ಮನೆ ಮನಸ್ಸಿಗೆ ಕಿರಿಕಿರಿ, ಅದು ಅಲ್ಲದೆ ಸುಮ್ಮನೆ ಏನಾದರೂ ಒಂದು ಯೋಚನೆ, ಕೆಟ್ಟ ಕೆಟ್ಟ ಯೋಚನೆಗಳೇ ಬರ್ತಾ ಇರುತ್ತೆ ನಿಮ್ಮ ಮನಸ್ಸಿನಲ್ಲಿ. ಮನೆ ವಿಚಾರದಲ್ಲಿ ನೋವು, ಯಾವುದಾದ್ರೂ ಒಂದು ಮನೆ ತೊಗೋಬೇಕಂತ ಅಂದ್ಕೊಂಡಿರ್ತೀರ, ಆಗ್ತಾನೆ ಇರೋದಿಲ್ಲ. ಅಥವಾ ಬಾಡಿಗೆ ಮನೆ ಚೇಂಜ್ ಮಾಡಬೇಕು, ಅದು ಆಗ್ತಾ ಇರೋದಿಲ್ಲ. ತುಂಬಾ ಮಾನಸಿಕ ನೋವನ್ನು ಅನುಭವಿಸ್ತಾ ಇರ್ತೀರ. ಈ ಥರ ಒಂದು ಸ್ಥಿತಿಗತಿಗಳು ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಹೆಚ್ಚಾಗಿ ಕಾಣಿಸ್ತಾ ಇರುತ್ತೆ. ಇದನ್ನು ನೀವು ಎಷ್ಟು ನಿಮಗಾಗಲೇ ಅರ್ಥ ಆಗ್ತಾ ಇರುತ್ತೆ. ಏಪ್ರಿಲ್ 1ನೇ ತಾರೀಕಿನಿಂದ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಸ್ವಲ್ಪ ನೀವು ಹುಷಾರಾಗಿರಬೇಕು. ರಾತ್ರಿ ವೇಳೆ ಪ್ರಯಾಣವನ್ನು ತಪ್ಪಿಸಿ. ನಿಮ್ಮ ಹಣ ಏನಿದೆ ಹೆಚ್ಚಾಗಿ ಪರ್ಸಲ್ಲಿ ದುಡ್ಡು ಇಟ್ಕೊಳೋದು ಅದೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಬ್ಯಾಂಕ್ ಅಕೌಂಟ್ನಲ್ಲಿ ಇಟ್ಕೊಳೋದಕ್ಕೆ ಪ್ರಯತ್ನ ಮಾಡಿ.
ಬೇರೆಯವರ ವಿಷಯದಲ್ಲಿ ಮೂಗು ತೂರಿಸುವುದು ಬೇಡ. ಅನಾವಶ್ಯಕವಾಗಿರ್ತಕ್ಕಂತಹ ಯೋಚನೆ ಬಿಟ್ಬಿಡಿ. ಮೇಷರಾಶಿಯವರು ಮುಂದಕ್ಕೆ ಹೋಗ್ತಾ ಹೋಗ್ತಾ ನೋಡಿ, ಪ್ರತಿನಿತ್ಯ ಈ ತಿಂಗಳು ಪೂರ್ತಿ ಕೂಡ ನವಗ್ರಹಗಳ ದರ್ಶನ, ನವಗ್ರಹಗಳಿಗೆ 27 ಪ್ರದಕ್ಷಿಣೆ ಮಾಡ್ಕೊಂಡ್ಬಿಟ್ಟು ನವಧಾನ್ಯಗಳನ್ನು ನೆನೆಸ್ಬಿಟ್ಟು ಮೆತ್ತಗಾದ್ಮೇಲೆ ಬೆಲ್ಲ ಮಿಶ್ರಣ ಮಾಡಿ, ಅಂದರೆ ರಾತ್ರಿ ಹೊತ್ತು ನೆನೆಸ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ನವಗ್ರಹ ದರ್ಶನ ಮಾಡ್ಕೊಂಡ್ಬಿಟ್ಟು 27 ಪ್ರದಕ್ಷಿಣೆ ಮಾಡ್ಕೊಂಡ್ಬಿಟ್ಟು ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಶ್ಚ ರಾಹುವೇ ಕೇತುವೇ ನಮಃ ಈ ಮಂತ್ರವನ್ನು ಹೇಳ್ಕೊತ ನೀವು 27 ಪ್ರದಕ್ಷಿಣೆ ಮಾಡ್ಕೊಂಡ್ಬಿಟ್ಟು ಮನೆಗೆ ಬಂದು ನೆನೆ ಹಾಕಿರ್ತಕ್ಕಂತಹ ನವಧಾನ್ಯಗಳಿಗೆ ಬೆಲ್ಲ ಮಿಶ್ರಣ ಮಾಡಿ ರೋಡ್ ಸೈಡಲ್ಲಿರ್ತಕ್ಕಂತಹ ಎತ್ತು ಆಕಳುಗಳಿಗೆ, ಅಂದರೆ ಹಸುಗಳಿಗೆ ತಿನ್ನಿಸೋ ಪ್ರಯತ್ನ ಮಾಡಿ. 27 ದಿನ ಮಾಡಿ. ಪ್ರತಿನಿತ್ಯ ಶಿವನ ಆರಾಧನೆ ಮಿಸ್ ಮಾಡ್ಕೊಳೋದಕ್ಕೆ ಹೋಗಬೇಡಿ. ಪ್ರತಿನಿತ್ಯನೂ ಕೂಡ ನೀವು ಶಿವನ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಎಳ್ಳು ಬತ್ತಿಯನ್ನು ಹಚ್ಬಿಟ್ಟು ಬರೋದಕ್ಕೆ ಪ್ರಯತ್ನ ಮಾಡಿ. ಹಾಗೂ ಸುಬ್ರಹ್ಮಣ್ಯ ಕರಾವಳಂಬ ಸ್ತೋತ್ರ ಪಾರಾಯಣ ಮಾಡ್ಕೊಳ್ತಾ ಹೋದಂತೆಲ್ಲ ತುಂಬ ಚೆನ್ನಾಗಾಗ್ತಾ ಹೋಗುತ್ತೆ. ಮತ್ತು ಮೃತ್ಯುಂಜಯ ಮಹಾಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡ್ಕೊತಾ ಹೋಗಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.